ನನಗೆ ಅತ್ಯಂತ ಆತ್ಮೀಯರಾದಂಥ ಶ್ರೀ ಬಾಲಕೃಷ್ಣ ಕಾರಂತರವರು ತುಂಬ ಅದ್ಭುತ ಬರಹಗಾರರು, ಆಧ್ಯಾತ್ಮಿಕ ಚಿಂತಕರು, ಮೌಲ್ಯಾಧಾರಿತ ಚಿಂತನೆಗಳನ್ನು ಹರಡುವಂಥವರು. ಅವರು ತಮ್ಮ ಜನಮಾಧ್ಯಮ ಹಾಗೂ ಬೋಧಿಸತ್ವ ಪತ್ರಿಕೆಗಳಲ್ಲಿ ಬರೆದಂತಹ ಅನೇಕ ಲೇಖನಗಳನ್ನು ಸಂಗ್ರಹಿಸಿ ಒಂದು ಪುಸ್ತಕವನ್ನು ತಂದಿದ್ದಾರೆ, ಜೀವನಾನಂದ ಅಂತ. ಭಾಳ ಚಂದದ ಪುಸ್ತಕ ಅದು. ಜೀವನದಲ್ಲಿ ಆನಂದ ಬರೋದು ಎಲ್ಲಿಂದ? ಸುಖದಿಂದಾನೋ ಸಂತೋಷದಿಂದಾನೋ? ಸುಖ ದೇಹಕ್ಕೆ ಸಂಬಂಧಪಟ್ಟದ್ದು, ಆನಂದ ಆತ್ಮಕ್ಕೆ ಸಂಬಂಧಪಟ್ಟದ್ದು. ಬರೀ ಆಧ್ಯಾತ್ಮಿಕ ಲೇಖನಗಳು ಮಾತ್ರ ಅಲ್ಲ ಅದು, ಮೌಲ್ಯಾಧಾರಿತ ಲೇಖನಗಳನ್ನು ಬರೆದಿದ್ದಾರೆ. ಅವುಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ಅದ್ಭುತವಾದ ಪುಸ್ತಕವನ್ನು ತಂದಿದ್ದಾರೆ. ಜಗತ್ತಿನ ಎಲ್ಲ ಭಾಗಗಳಿಂದ ಒಳ್ಳೆಯ ವಿಚಾರಗಳನ್ನು ತಂದು ಹಾಕಿದ್ದಾರೆ. ಬೇರೆ ಬೇರೆ ಧರ್ಮಗಳಿಂದ, ಬೇರೆ ಬೇರೆ ಮೂಲಗಳಿಂದ, ಬೇರೆ ಬೇರೆ ಜನರಿಂದ ಬಂದಂಥ ಚಿಂತನೆಗಳನ್ನು ಕೂಡು ಹಾಕಿ ಹುರಿಗೊಳಿಸಿ ಒಂದು ಅದ್ಭುತ ಪುಸ್ತಕವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರೂ ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಿಕೊಳ್ಬೇಕನ್ನೋರು, ಮನಸ್ಸನ್ನು ಹದವಾಗಿಟ್ಕೊಳ್ಬೇಕನ್ನುವಂಥವ್ರು ಓದಲೇಬೇಕಾದಂಥ ಪುಸ್ತಕ ಜೀವನಾನಂದ. ಅದರ ಮೂಲಕ ಸಾಕಷ್ಟು ಮನೆ ಮನೆಗಳನ್ನು ಮುಟ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.